ವಾವ್, ಈ ಒಂದು ಆಮ್ಲ ಜ್ಯೂಸ್ ನೋಡಿದ ಕೂಡಲೇ ಸೇವನೆ ಮಾಡಬೇಕಂತ ಆಸೆ ಆಗ್ತದೆ. ಈ ಒಂದು ಆಮ್ಲ ಜ್ಯೂಸನ್ನು ದಿನಂಪ್ರತಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡುವುದರಿಂದ ಒಂದು 8ರಿಂದ 10 ಬೆನಿಫಿಟ್ಸ್ಗಳಿವೆ. ಅವು ಏನಂತ ನೋಡೋಣ ಬನ್ನಿ. ಮೊದಲನೇದಾಗಿ ರೋಗ ನಿರೋಧಕ ಶಕ್ತಿ ವೃದ್ಧಿ ಆಗ್ತದೆ, ಜೀರ್ಣಕ್ರಿಯೆ ಹೆಚ್ಚಿಸುತ್ತದೆ, ಮಲಬದ್ಧತೆಯನ್ನು ನಿವಾರಣೆ ಮಾಡುತ್ತದೆ, ಅನಗತ್ಯ ಕೊಬ್ಬನ್ನು ಕರಗಿಸಲು ಅತ್ಯುತ್ತಮವಾಗಿ ಸಹಾಯ ಮಾಡುತ್ತದೆ, ತಲೆ ಕೂದಲು ಉದುರುವುದು ಹಾಗೂ ಬಿಳಿ ಕೂದಲನ್ನು ಕಡಿಮೆ ಮಾಡುತ್ತದೆ, ತ್ವಚಾದ ಸೋಂಕು ನಿವಾರಣೆಯಾಗಿ ತ್ವಚಾದ ಕಾಂತಿಯನ್ನು ವೃದ್ಧಿ ಮಾಡುತ್ತದೆ, ಉಸಿರಾಟದ ಗುಣಮಟ್ಟವನ್ನು ಸುಧಾರಣೆ ಮಾಡುತ್ತದೆ. ಅಂದರೆ ಈ ಅಸ್ತಮಾ ಗಿಸ್ತಮಾ ಇದ್ದಂಥ ರೋಗಿಗಳಿಗೆ ಬ್ರೀದಿಂಗ್ ಈಸಿ ಆಗ್ತದೆ. ಕರುಳಿನ ಕ್ಯಾನ್ಸರ್ ತಡೆಯಲು ವಿಶೇಷವಾಗಿ ಸಹಾಯ ಮಾಡುತ್ತದೆ. ದೇಹದ ತೂಕ ಕಡಿಮೆ ಮಾಡಲು ಕೂಡ ಇದು ಅತಿ ಉಪಯುಕ್ತವಾಗಿದೆ. ಮೆದುಳಿನ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ಅಂದರೆ ಈಗ ಮಕ್ಕಳಲ್ಲಿ ಮೆಮರಿ ಪವರ್ ಇನ್ಕ್ರೀಸ್ ಆಗ್ತದೆ. ರಕ್ತದ ಒತ್ತಡವನ್ನು ಹತೋಟಿಗೆ ತರಲು ಮುಖ್ಯವಾಗಿ ಇದು ಆಮ್ಲ ಹೆಲ್ಪ್ ಆಗ್ತದೆ. ಸಕ್ಕರೆ ಕಾಯಿಲೆ, ಮಧುಮೇಹ ಹತೋಟಿಯಲ್ಲಿಡಲು ಅತಿ ಉತ್ತಮವಾದಂಥ ಡ್ರಿಂಕ್ ಅಂತ ಹೇಳ್ಬೋದು. ಸಂಧಿವಾತ ನಿವಾರಣೆ ಆಗ್ತದೆ. ಗರ್ಭಿಣಿಯರಿಗೆ ವಿಶೇಷವಾಗಿ ಬೆಳಗಿನ ಸಿಕ್ನೆಸ್ ಅಂದರೆ ವಾಕರಿಕೆ, ಸುಸ್ತು ನಿವಾರಣೆ ಆಗ್ತದೆ. ಮಹಿಳೆಯರಲ್ಲಿ ಋತುಸ್ರಾವದ ನೋವನ್ನು ಕೂಡ ನಿವಾರಣೆ ಮಾಡ್ತದೆ. ವಿಶೇಷವಾಗಿ ಈ ಪಾನೀಯವನ್ನು ಬೆಳಗ್ಗೆ ನಿರಂತರವಾಗಿ ಸೇವನೆ ಮಾಡುವುದರಿಂದ ಮನುಷ್ಯನ ಆಯುಷ್ಯ ಕೂಡ ವೃದ್ಧಿ ಆಗುತ್ತದೆ ಅಂತೇಳಿ ನಾವಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದಲ್ಲದೆ ವಿಶೇಷವಾಗಿ ಪುರುಷರಲ್ಲಿ ಲೈಂಗಿಕ ಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ವೀರ್ಯಾಣುಗಳನ್ನು ವೃದ್ಧಿ ಮಾಡಲು ಈ ಒಂದು ಆಮ್ಲ ಡ್ರಿಂಕ್ ಅತಿ ಉಪಯುಕ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದನ್ನು ನಿರಂತರವಾಗಿ ಯಾರು ಸೇವನೆ ಮಾಡ್ತೀರೋ ಅವರಿಗೆ ಮುಂದೆ ಬರ್ತಕ್ಕಂಥ ಯಾವುದೇ ಥರದ ಕಾಯಿಲೆಗಳು ಕೂಡ ತಡೆಯುತ್ತೆ ಅಂಥೇಳಿ ಈ ಒಂದು ಆಮ್ಲ ಡ್ರಿಂಕ್ ಸೇವನೆ ಮಾಡೋದ್ರಿಂದ ಉಪಯೋಗ ಆಗ್ತದೆ. ಇದನ್ನು ಹೇಗೆ ತಯಾರು ಮಾಡೋದು ಅಂತ ಮುಂದೆ ನೋಡೋಣ ಬನ್ನಿ.
Hello friends, welcome to KPJ Kusuma vlogs. ಇವತ್ತು ನಾನು ನಿಮ್ಗೆ ಹೆಲ್ದಿಯಾಗಿರುವ ನೆಲ್ಲಿಕಾಯಿ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿಲಿಂದ ಜ್ಯೂಸ್ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ನೆಲ್ಲಿಕಾಯಿ, ಪುದೀನ, ಸ್ವಲ್ಪ ಬೆಲ್ಲ, ಕರಿಬೇವು, ಒಂದೆರಡು ಪೀಸ್ ಅಲ್ಲ, ಪೌಡ್ರು, ಮೆಣಸಿನ ಪೌಡ್ರು. ನೆಲ್ಲಿಕಾಯಿನ ಈ ರೀತಿ ಸಣ್ಣಾಗಿ ಹೆಚ್ಚಿಟ್ಕೊಂಡೀನಿ. ಮಿಕ್ಸಿ ಜಾರಿಗೆ ಇವೆಲ್ಲ ಹೆಚ್ಚಿಟ್ಟಂತೆಲ್ಲ ಒಂದು ಸಾಮಾನು ಇದಕ್ಕೆ ಹಾಕ್ಕೊಳ್ರಿ. ಬೆಟ್ಟದ ನೆಲ್ಲಿಕಾಯಿ ಒಂದು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡೇನಿ, ಒಂದು ಅರ್ಧ ಇಂಚಷ್ಟು ಅಲ್ಲ, ಒಂದು 7-8 ಎಸಳು ಕರಿಬೇವು, ಒಂದು 10-15 ಪುದೀನ, ಸ್ವಲ್ಪ ಬೆಲ್ಲ ರುಚಿಗೆ ತಕ್ಕಷ್ಟು. ಇವನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿರಿ. 2 ಚಿಟಿಕೆಯಷ್ಟು ಮೆಣಸಿನ ಪೌಡ್ರ್, ಜಾಸ್ತಿ ಹಾಕಬೇಡ್ರಿ. ಒಂದೆರಡು ಚಿಟಿಕೆ ಜೀರಾ ಪೌಡ್ರ್, ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಡ್ರಿ. ಈಗ ಮಿಕ್ಸಿ ಎಲ್ಲ ಹಾಕಿದ್ದೆಲ್ಲ ಸೋಸ್ಕೊಳ್ಳೋಣ. ನೋಡ್ರಿ, ಎಷ್ಟು ಫೈನ್ ಹೆಲ್ದಿ ಡ್ರಿಂಕ್ಸ್ ರೆಡಿ ಆಯ್ತು. ವಾವ್.
ಈ ಆಮ್ಲ ಹೆಲ್ದಿ ಡ್ರಿಂಕ್ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗ್ತದೆ, ಹೇರ್ ವೈಟ್ ಆಗೋದು ಕಡಿಮೆ ಆಗ್ತದೆ, ಸ್ಕಿನ್ ಶೈನ್ ಆಗ್ತದೆ, ವಾತ ಪಿತ್ತ ಕಫಹರ ನಿವಾರಣೆ ಆಗ್ತದೆ. ಇದಲ್ಲದೆ ಶುಗರ್ ಕೂಡ ತುಂಬಾ ಕಂಟ್ರೋಲಿಗೆ ಬರ್ತದೆ. ಇನ್ಸುಲಿನ್ ಇದ್ದವರು ಕೂಡ ಇದನ್ನ ಸೇವಿಸಬಹುದು, ಅದು ಇನ್ಸುಲಿನ್ ಕೂಡ ನಿಯಂತ್ರಣಕ್ಕೆ ಬರ್ತದೆ. ಇದಲ್ಲದೆ ಬೆಳಗ್ಗೆ ವಿರೇಚನ ಅಂತ ಏನು ಹೇಳ್ತೇವಲ್ಲ, ಮೋಷನ್ ಕ್ಲಿಯರ್ ಆಗಿ ಪಾಸ್ ಆಗ್ತದೆ. ಇದಲ್ಲದೆ ವಿವಿಧ ಪ್ರಕಾರದ ನಿರಂತರ ಏನು ಕಾಯಿಲೆ ಇರ್ತಾವ, ಕಾಯಿಲೆ ಕೂಡ ದೀರ್ಘಾವಧಿಯಿಂದ ಇವನ್ನ ಸೇವನೆ ಮಾಡ್ಕೊಂತ ಬಂದ್ರಿ ಅಂದ್ರೆ ಅವು ಕೂಡ ನಿಮ್ಮ ಕಂಟ್ರೋಲಿಗೆ ಬರ್ತದೆ. Thank you for watching.